ಆ ಮುಖವಾಡ ಯಾವ ರೀತಿ ಇರ್ಬೋದು ಗುರುಗಳೇ? ಯಾಕಂದ್ರೆ ತುಂಬಾ ಜನ ಆ ಮುಖವಾಡನ ಕೊಟ್ಟು ಹೊಸ ತಗೊಳ್ಬೇಕು ಅಂತಾರೆ, ಇನ್ ಕೆಲವರು ಇದನ್ನ ಪೂಜೆ ಮಾಡ್ಕೊಟ್ಟಿದ್ದಾರೆ, ಇದನ್ನೇ ಯೂಸ್ ಮಾಡ್ತಾ ಬಂದಿರ್ತಾರೆ ಅಂತ ಹೇಳ್ಬೋದು. ಲಕ್ಷ್ಮಿ ಮುಖವಾಡ ಅದನ್ನು ಕೂಡ ಇಡಬಹುದಾ, ಅಥವಾ ಬರೀ ಆ ಒಂದು ಕಳಶಕ್ಕೆ ತೆಂಗಿನಕಾಯಿ ಇಟ್ರೆ ಅದು ಕೂಡ ಸಾಕಾಗುತ್ತಾ ಗುರುಗಳೇ?
ಇಲ್ಲಿ ಪ್ರಧಾನವಾಗಿ ತೆಂಗಿನಕಾಯಿನೇ ಸಾಕು.
ಹ್ಮ್ ಹ್ಮ್
ಇನ್ನು ಕೆಲವರು ಮುಖವಾಡ ಮಾಡ್ತಾರಂತಂದ್ರೆ, ಈಗ ದೇವಸ್ಥಾನದಲ್ಲಿ ಬಿಂಬದ ದೇವರಿಗೆ ಕವಚ ತೊಡಿಸ್ತಾರಲ್ಲ, ಹಾಗೆ ಅವರ ಅಲಂಕಾರ ಮಾಡ್ಕೋಬಹುದು.
ಹ್ಮ್
ಇನ್ನು ಕೆಲವರು ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ ಇಡಬಾರದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕೆ ಇಡಬಾರದು ರೀ? ಅಲಂಕಾರ ಮಾಡ್ಕೊಳ್ಳಿ, ಅಭ್ಯಂತರವೇ ಇಲ್ಲ. ಬೆಳ್ಳಿದ ತರಿಸಿರ್ತೀರಿ ಪಾಪ ನೀವು, ಅಂದವಾಗಿ ಚಂದವಾಗಿ ಅದಕ್ಕೆ ಅಲಂಕಾರ ಏನೇನೋ ಮೂಗುತಿ ಮಾಡಿ, ಆ ಕಿವಿಗೆ ಓಲೆ ಎಲ್ಲ ಹಾಕೆಲ್ಲ ಮಾಡ್ಕೊಂಡಿರ್ತೀರಿ.
ಹೌದು. ಹ್ಮ್
ಮಾಡಿ ಖುಷಿ ಸಂತೋಷವಾಗಿ ಮಾಡಿ, ಅಭ್ಯಂತರವಿಲ್ಲ, ಇಂಥದ್ದಂತಿಲ್ಲ.
ಹ್ಮ್
ಆದರೆ ಇಲ್ಲಿ ನೀವು ತೆಂಗಿನಕಾಯಿ ಕೂಡ ಆರ್ಟಿಫಿಷಿಯಲ್ ಮಾಡೋಕ್ಕೆ ಹೋಗಬೇಡಿ. ತೆಂಗಿನಕಾಯಿ ಕೂಡ ಒರಿಜಿನಲ್ ಇರಲಿ, ನೀರಿರಲಿ, ಅದರಲ್ಲಿ ಕುಂಭ ಇರಲಿ, ಅಂದರೆ ತಾಮ್ರದ್ದು ಬೆಳ್ಳಿಯದ್ದು ಕಳಶೆ ಇರಲಿ, ನೀರು ಹಾಕಿರಿ.
ಹ್ಮ್
ಆ ನೀರಿಗೆ ಒಂದಷ್ಟು ನಾಣ್ಯ ಹಾಕಿದ್ದು ಆಮ್ರ ಪಲ್ಲವ ನಿಕ್ಷಿಪ್ಯ ಅಂತ ಹೇಳ್ತಾನೆ. ಆಮ್ರ ಪಲ್ಲವ ಅಂತಂದ್ರೆ ಮಾವಿನ ಎಲೆ, ಆ ಮಾವಿನ ಎಲೆನೇ ಆ ಲಕ್ಷ್ಮಿಗೆ ಕೂದಲಾಗಿರುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಒಂದು ಪರಿಕರಗಳನ್ನು ವ್ಯವಸ್ಥೆ ಮಾಡಿಕೊಂಡು ಮಂಗಳ ದ್ರವ್ಯಗಳೊಂದಿಗೆ ನಿಮ್ಮ ಪೂಜೆ ಪ್ರಾರಂಭವಾಗಲಿ. ಹೇರಂಬನಿಗೆ ವಂದಿಸ್ತಾ ಆರಂಭವನ್ನು ಮಾಡಿ ನಿಮ್ಮ ಒಂದು ವರಮಹಾಲಕ್ಷ್ಮಿಯ ಪೂಜೆಯ ಪ್ರಾರಂಭವನ್ನ. ಆಗ ವರಮಹಾಲಕ್ಷ್ಮಿ ಕುಣಿದು ಎಲ್ಲಿ ಶ್ರದ್ಧೆ ಭಕ್ತಿ ಇರುತ್ತೋ ಆ ಮನೆಯ ಪ್ರವೇಶವನ್ನು ಮಹಾಲಕ್ಷ್ಮಿ ಮಾಡಿಯೇ ತೀರಬೇಕು, ಮಕ್ಕಳಾದಿಯಿಂದ ಹಿಡಿದು. ಇನ್ನೊಂದು, ನೀವು ಬೇರೆ ಯಾವುದಾದ್ರೂ ಪೂಜೆಗೆ ಸ್ವಲ್ಪ ಆಗೋ ಹೀಗೋ ತಡ ಮಾಡಿದ್ರೂ ನಡೆದು ಬಿಡುತ್ತೆ, ಒಬ್ಬೊಬ್ಬರಾಗಿ ಮಾಡೋದು ನಡೆಯುತ್ತೆ.
ಹ್ಮ್
ಇಲ್ಲಿ ಸಾಧ್ಯ ದಂಪತಿಗಳಿಬ್ಬರು ಕೂತ್ಕೊಂಡು ವ್ರತವನ್ನು ಮಾಡಬೇಕು. ಅಲ್ಲ, ದಂಪತಿಗಳಿಬ್ಬರು ಕೂತ್ಕೊಂಡು ಮಾಡಲಿಲ್ಲ ಅಂದ್ರೆ ಇನ್ನು ಏನಂದ್ಕೊಂಡಿರ್ತೀರಿ ನೀವು, ಇನ್ನು ಏನು ಅರ್ಥ ಕೊಡ್ತೀರ ಅದಕ್ಕೆ? ದಂಪತಿಗಳು ಕುಳಿತು ಈ ವ್ರತವನ್ನು ಮಾಡಿ. ವರಮಹಾಲಕ್ಷ್ಮಿ ಕುಣಿದು ಕುಪ್ಪಳಿಸ್ತಾಳೆ ನಿಮ್ಮ ಮನೆಯಲ್ಲಿ, ಖುಷಿಯಿಂದ ವ್ಯಕ್ತಪಡಿಸ್ತಾಳೆ. ಗುರುಗಳೇ, ನಾವು ಒಬ್ಬೊಬ್ಬರೇ ಇದ್ದೀವಿ, ದಯವಿಟ್ಟು ಒಬ್ಬೊಬ್ಬರಿದ್ರೆ ಮಾಡಿ, ಅಭ್ಯಂತರ ಇಲ್ಲ. ಇಬ್ಬರು ಇದ್ದು ಇನ್ನೊಬ್ಬರು ಏನೋ ಕಾಲಹರಣ ಮಾಡ್ತಾ ಆ ಹೆಣ್ಣು ಮಕ್ಕಳೊಬ್ಬರೇ ಮಾಡ್ತಿರ್ತಾರೆ ಪಾಪ. ಅವರೇನೋ ಸೀರೆ ಒಡಿಸೋದು, ಆ ಅಡಿಗೆ ಮನೇಲಿ ಹೋಗಿ ಆ ಹೋಳಿಗೆ ತಯಾರು ಮಾಡೋದು ಅವರೇ, ಇಲ್ಲಿ ಬಂದು ಅಲಂಕಾರ ಮಾಡೋದು ಅವರೇ, ಇವರೇನೋ ಓತ್ಲ ಹೊಡಿತಿರ್ತಾರೆ ಎಲ್ಲ. ಇದು ನಡೆಯಬಾರದು, ಪೂಜೆಯಲ್ಲೇ ಸಹಕರಿಸಿ ಮಾಡಲೇಬೇಕು.
ಹ್ಮ್
ಇನ್ನೊಂದು ಪರಮ ಸತ್ಯ ಹೇಳ, ಪರಮ ಸತ್ಯವನ್ನು ನಿಮಗೆ ಹೇಳ್ತೀನಿ. ನಿಮ್ಮ ಕೆಲಸ ಯಾವುದೋ ನೀವು ಮಾಡ್ತಾ ಇದ್ದೀರಲ್ಲ, ನಿಮ್ಮ ಬಿಸ್ನೆಸ್ ಏನೋ ನೀವು ಮಾಡ್ತಾ ಇದ್ದೀರಲ್ಲ, ಒಂದು ಹಂತದ ಎಲ್ಲಿಂದ ಹಿಡಿದು ನೀವು ಈಗ ನೀವೇನು ಡೆವಲಪ್ಮೆಂಟ್ ಆಗಿದ್ದೀರೋ ಮತ್ತು ಏನು ಡೆವಲಪ್ಮೆಂಟ್ ಆಗಬೇಕು ಅಂತ ಇರ್ತೀರೋ ಅದೆಲ್ಲದಕ್ಕೂ ಕೂಡ ಮನೆಯಲ್ಲಿ ಮಾಡ್ತಕ್ಕಂತಹ ಆ ಹೆಣ್ಣು ಮಕ್ಕಳ ಸೌಕರ್ಯದ, ಆ ಹೆಣ್ಣು ಮಕ್ಕಳ ಮಾಡ್ತಕ್ಕಂಥ ಪೂಜೆಯ ಫಲವೇ ನೆನ್ಪಿಟ್ಕೊಳ್ಳಿ. ಅಂದ್ರೆ ಅವ್ರ ಖುಷಿಗೆ ಸ್ಪಂದಿಸಿ ಅಂತ, ಆ ಖುಷಿಗೆ ನೀವು ಸ್ಪಂದಿಸಲೇಬೇಕು. ಅದಕ್ಕಾಗಿ ಆ ಮಹಾಲಕ್ಷ್ಮಿ ಏನಾದರೂ ಒಲಿದು ಬರಬೇಕು ಅಂತಂದರೆ ಸಾಧ್ಯವಾದಷ್ಟು ದಂಪತಿಗಳು ಕುಳಿತು ಪೂಜೆಯನ್ನು ಮಾಡಿ. ಇನ್ನು ಆವಾಹನೆ, ಅರ್ಘ್ಯ, ಪಾದ್ಯ, ನಾನು ಹೇಳ್ತಾ ಇರ್ತಕ್ಕಂಥ ಸ್ನಾನಾಸನ, ಅಲ್ಲಿ ನಿಮಗೆ ಗೊತ್ತಾಗ್ತಕ್ಕಂಥದ್ದು ಅಲಂಕಾರಾಸನ, ನಿವೇದನೆ ಎಲ್ಲವೂ ಕೂಡ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು, ಅಥವಾ ಯಾರನ್ನಾದ್ರೂ ಕೂಡ ಕರೆಸಿ ಕೂಡ ಈ ವ್ರತವನ್ನು ಮಾಡಿ, ಅಭ್ಯಂತರವಿಲ್ಲ.
ಲಕ್ಷ್ಮಿನ ಒಲಿಸ್ಕೊಳ್ಬೇಕು ಅಂದ್ರೆ ಅವ್ರಿಗೆ ಯಾವ್ದಾದ್ರು ಇಂಥದೇ ಹೂಗಳಿಂದ ಪೂಜೆ ಮಾಡುವಂಥದ್ದು ಆ ರೀತಿ ಏನಾದ್ರೂ ಇದೆಯಾ ಗುರುಗಳೇ? ಅವರ ಒಂದು ಫೇವ್ರೇಟ್ಸ್ ಜೊತೆಗೆ ನೈವೇದ್ಯಗಳು ಯಾವ ರೀತಿ ಇರ್ಬೇಕು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಇಲ್ಲಿ ಅಮ್ಮನಿಗೆ ಎಲ್ಲ ಥರದ್ದು ಹೂಗಳು ಇಷ್ಟವೇ, ಎಲ್ಲದರಲ್ಲೂ ಆಕೆಯ ಸಾನ್ನಿಧ್ಯವಿರುತ್ತೆ.
ಹ್ಮ್
ಅದರಲ್ಲೂ ಪ್ರಧಾನವಾಗಿ ಏನು ಲೋಟಸ್ ಬರುತ್ತೆ, ಕಮಲದ ಹೂವು, ಅದಕ್ಕೆ ಪದ್ಮಪ್ರಿಯೇ ಪದ್ಮ ಅಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೇ ವಿಷ್ಣು ಮನೋನುಕೂಲೆ ಏನು ವೇದದಲ್ಲಿ ಬರುತ್ತೋ ಆ ಪದ್ಮಗಳನ್ನು, ಕಮಲದ ಹೂವುಗಳನ್ನು ಮಹಾಲಕ್ಷ್ಮಿಗೆ ಆ ದಿನ ಒಂದೆರಡಾದರೂ ನೀವು ಇಡಲೇಬೇಕಾಗತ್ತೆ.
ಹ್ಮ್
ಅಂತಹ ಕಮಲದ ಹೂವುಗಳಿಂದ ಪ್ರಧಾನವಾಗಿ ಪೂಜಿಸೋದು. ಇನ್ನು ಪತ್ರಗಳಿಂದ ಹಿಡಿದೆಲ್ಲವನ್ನು ಕೂಡ ಅರ್ಪಣೆ ಮಾಡಿ. ವ್ರತಗಳಲ್ಲಿ ಇಂತಹದ್ದಂತಿಲ್ಲ, ನಿಮಗೆ ಇಪ್ಪತ್ತು ಒಂದು ತರಹದ ಪುಷ್ಪಗಳು ಸಿಗ್ತವ, ಆ ಇಪ್ಪತ್ತ ಒಂದು ತರಹದ ಪತ್ರಗಳು ಸಿಗ್ತವ, ನೀವು ವ್ರತದಲ್ಲಿ ಬಳಸಬೇಕಾಗತ್ತೆ. ಸಿಗಲ್ಲ ಗುರುಗಳೇ, ನಿಮಗೇನು ಸಿಕ್ಕಿದೆಯೋ ಅಷ್ಟರ ಮಟ್ಟಿಗಾದರೂ ಕೂಡ ಅಂತಹ ಹೂಗಳಿಂದಲೇ ಕೂಡ ನೀವು ಮಾಡಬಹುದು, ಅಭ್ಯಂತರವಿಲ್ಲ. ಇನ್ನು ನೈವೇದ್ಯ ಅಂತಂದರೆ ಈ ಶ್ರೀ ಸೂಕ್ತದಲ್ಲೇ ಕೆಲವು ಪೂರ್ಣ ಬರ್ತವೆ.
ಹ್ಮ್
ಅಂತಹದ್ದನ್ನು ಪಾಯಸಾನ್ನವನ್ನು ನೀವು ಮಾಡ್ತೇನೆ ಅಂತಂದರೆ ಮುದ್ಗಾನ್ನ, ಪಾಯಸಾನ್ನ, ಹರಿದ್ರಾನ್ನ, ದದ್ಯೋದನ ಅಂತ ಬರ್ತವೆ.
ಹ್ಮ್
ಈ ನೈವೇದ್ಯಗಳನ್ನು ಮಾಡ್ತಕ್ಕಂಥದ್ದು. ಇನ್ನು ಹೋಳಿಗೆ ನಮ್ಮ ಕೈಲಿ ಏನೂ ಮಾಡ್ಲಿಕ್ಕಾಗಲಿಲ್ಲ, ಹರಿದ್ರಾನ್ನ ಅಂದರೆ ಚಿತ್ರಾನ್ನನೇ ಮಾಡಿ, ಜೊತೆಗೆ ಪುಳಿಯೋಗರೆ ಒಂದಷ್ಟು, ಇನ್ನು ಹೋಳಿಗೆಯನ್ನು ನೈವೇದ್ಯ ಮಾಡಿ ನೀವು ಮಾಡೇ ಮಾಡ್ತೀರಿ, ಮಾಡ್ತಾ ಬನ್ನಿ. ವ್ರತ ಮಾಡೋದು ನಿಮಗೆ ಗೊತ್ತಿದೆ. ನಾನು ಪ್ರಧಾನವಾಗಿ ನಿಮ್ಗೆ ಏನು ತಿಳಿಸ್ತೀನಿ ಅಂತಂದರೆ, ಈ ವರಮಹಾಲಕ್ಷ್ಮಿ ಎಂದು ನಿಮಗೆ ವರಗಳನ್ನು ದಯಪಾಲಿಸಲೇಬೇಕು ಅಂತಂದರೆ ಕೆಂಪು ವಸ್ತ್ರದಲ್ಲಿ ನಾನು ಮೊದಲೇ ತಿಳಿಸಿದ್ದೇನೆ, ಕವಡೆ, ಗೋಮತಿ ಚಕ್ರ, ಅರಿಶಿನ ಕೊಂಬು, ಒಂದಷ್ಟು ನಾಣ್ಯಗಳು, ಅದು ಬೆಳ್ಳಿದ್ದಾಗಿರಬಹುದು, ಬಂಗಾರದಾಗಿರಬಹುದು, ನೀವು ಪ್ರತಿನಿತ್ಯ ಬಳಸುವಂಥ ನಾಣ್ಯಗಳಾಗಿರಬಹುದು, ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಇವೆಲ್ಲ ಅತ್ಯಂತ ಅದ್ಭುತವಾಗಿರೋ ಒಂದಷ್ಟು ಬೆಲ್ಲ. ಈ ಪ್ರಪಂಚದಲ್ಲಿ ದೋಷವೇ ಇಲ್ಲದೆ ಇರತಕ್ಕಂತಹ ವಸ್ತು ಅಂತಂದರೆ ಬೆಲ್ಲ. ಅದಕ್ಕಾಗಿ ಆ ಬೆಲ್ಲವನ್ನು ಆ ಗಂಟು ಒಳಗಡೆ ಕಟ್ಟಿ ಸಾಂಬ್ರಾಣಿ ಇಟ್ಟು ಆ ಸಾಂಬ್ರ ಆ ಸಾಂಬ್ರಾಣಿಗೆ ಅಭಿಮಂತ್ರಿಸಿ ಅಮ್ಮನ ಪಾದದಲ್ಲಿಟ್ಟು ಆರಾಧಿಸಿ ಆರಾಧಿಸಿ. ಅಲ್ಲಿಂದ ಆಚೆಗೆ ನಿಮ್ಮ ಡೆವಲಪ್ಮೆಂಟ್ ನೀವು ಪರೀಕ್ಷೆ ಮಾಡ್ತಿರ್ತೀರಿ. ಅಷ್ಟು ಅದ್ಭುತವಾಗಿರುತ್ತೆ ವರಮಹಾಲಕ್ಷ್ಮಿಯ ವ್ರತವನ್ನು. ನೀವು ಇನ್ನೊಂದು ಗುರುಗಳ ನಮ್ಗೆ ಯಾರೂ ಮಾಡೋರಿಲ್ಲ, ನಮಗೆ ಶಕ್ತಿ ಇಲ್ಲ ಅಂತಂದರೆ ನೀವೇ ಮಾಡ್ತೀರಿ, ಎಸ್ ಮಾಡ್ತೀರಿ, ಮಾಡಿ, ಆನಂದವಾಗಿ ಮಾಡಿ. ನಿಮ್ಮ ಮಕ್ಕಳಾದಿಯಿಂದ ಹಿಡಿದು ಆ ಪೂಜೆಯನ್ನು ಮಾಡಿಸ್ತಾ ಬನ್ನಿ. ಶ್ರೀ ಸೂಕ್ತವನ್ನು ನೀವು ಕೇಳಿಸ್ಕೊಳ್ತಾ ಆ ಪೂಜೆಯನ್ನು ಮಾಡಿ. ಒಂದು ಆರು ಬಾರಿ ಶ್ರೀ ಸೂಕ್ತವನ್ನು ಕೇಳಲೇಬೇಕು. ವೇದ ಇದು.
ಇನ್ನು ಆ ವರಮಹಾಲಕ್ಷ್ಮಿಗೆ ಸಂಬಂಧಪಟ್ಟಾಗಿರತಕ್ಕಂತಹ ಅಷ್ಟೋತ್ತರವನ್ನು ಪಠಿಸಿ ಅರ್ಚನೆ ಮಾಡೋದು, ಹೋಳಿಗೆಯನ್ನು ನಿವೇದನೆ ಮಾಡೋದು, ಇನ್ನೆಲ್ಲ ನಿಮಗೆ ಗೊತ್ತಿದೆ, ಇನ್ನು ನೀವು ಮಾಡ್ಕೊಳ್ತೀರಿ, ಅಭ್ಯಂತರವಿಲ್ಲ.
ನೀವು.
ಇನ್ನು ವರಮಹಾಲಕ್ಷ್ಮಿಯನ್ನ ಪೂಜಿಸಿದ್ದ ಆದಮೇಲೆ ಎರಡು ದಿನ ಮೂರು ದಿನ ಈಗೆಲ್ಲ ಮಾಡ್ತಿರ್ತೀರಿ.